Hi, welcome back to my channel. ಎಲ್ಲರೂ ಹೇಗಿದ್ದೀರಾ? Welcome back to Sandhya's YouTube channel. ಈ ವಿಡಿಯೋ ಬಂದುಬಿಟ್ಟು ನಾನು ಶುಕ್ರವಾರದ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದೀರಿ, ಎಸ್ಪೆಷಲಿ ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತಿನ ನನ್ನ ವ್ಲಾಗ್ ಬಂದುಬಿಟ್ಟು ನಾನು ಗ್ರೋಸರೀಸು ನಮ್ಮ ಮನೇಲಿ ಎಲ್ಲ ಖಾಲಿಯಾಗಿತ್ತು, ಸೊ ಹಾಗಾಗಿ ತೊಗೊಂಡು ಬರೋಣ ಅಂತ ಹೊರಟ್ವಿ. ನಾವು ಎಲ್ಲಿ ಗ್ರೋಸರೀಸ್ ಶಾಪಿಂಗ್ ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಮಂತ್ಲಿ ವೈಸ್ನ ಶಾಪಿಂಗ್ ಮಾಡೋದು ಗ್ರೋಸರೀಸ್ ಎಲ್ಲ. ಆಲ್ರೆಡಿ 1 ಮಂತ್ ಹಾಗೆ ಹೋಯಿತು, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇನ್ನೇನು ಹೋಗ್ಬಿಟ್ಟು ತೊಗೊಂಬರೋಣ ಅಂತ. ಆದರೆ ಇವತ್ತು ಫ್ರೈಡೇ ಬಂದುಬಿಟ್ಟು ಇಲ್ಲಿ ನಾನು ಹೊರಡೋಕ್ಕಿಂತ ಮುಂಚೆ ನಮ್ಮ ಮನೇಲಿ ಲೇಟ್ ಆಗುತ್ತೆ ಅಂದರು, ಬಿಡು ಸಾಂಬಾರು ಮಾಡಿಬಿಟ್ಟು ಹೋಗೋಣ, ಮತ್ತೆ ಬಂದಾಗ ಲೇಟ್ ಆಗಿಬಿಡುತ್ತೆ ಅಂತ ಸಾಂಬಾರಿಗೆ ಇಟ್ಟಿದ್ದೀನಿ. ಬಟ್ಟು ನಮ್ಮ ಮನೇಲಿ ಹೋಗ್ಬಿಟ್ಟು ಬರೋಣ ಬಾ, ಆಲ್ರೆಡಿ 5:30 6 ಆಗ್ತಾನೆ ಬಂತು, ಬಂದುಬಿಟ್ಟು ಮಾಡಿವಂತೆ ಅಂತ ಜಸ್ಟು ಸಾಂಬಾರಿಗೆ ಕೂಗಿಸ್ಬಿಟ್ಟು ಎತ್ತಿಟ್ಬಿಟ್ಟು ಬಂದೆ. ನಂತರ ಇನ್ನೇನು ಹೊರಟ್ವಿ. ನನ್ನ ಮಗ ನೋಡಿ, ಅವನಿಗೆ ರೆಡಿ ಮಾಡಬೇಕು ಅಂದರೆ ಎಲ್ಲಾದರೂ ಹೊರಟ್ರೆ ಅವ್ನು ಕೇಳಿದೇ ಡ್ರೆಸ್ ಹಾಕಬೇಕು. ಟೀ ಶರ್ಟ್ ಮೇಲೆ ಮತ್ತೆ ಅದ್ರ ಮೇಲೆ ಒಂದು ಡ್ರೆಸ್ ಹಾಕೊಂಡಿದ್ದಾನೆ, ನನಗಿದೇ ಬೇಕು ಅಂತ. ಅವನ್ನ ಎಲ್ಲಾದರೂ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋದೇ ಒಂದು ತಲೆನೋವು ನಮಗೆ. ನನ್ನ ಅವರಪ್ಪನ ತಲೆ ತಿಂದ್ಬಿಡ್ತಾನೆ, ಅಷ್ಟು ಇದನ್ನು ಮಾಡ್ತಾನೆ. ಇನ್ನೇನು ಹೊರಟ್ವಿ. ನಾವು ಎಲ್ಲಿ ತೊಗೊಳ್ತೀವಿ ಅಂದರೆ ನಾವು ಎಸ್ ಮಾಲಲ್ಲಿ, dmart ಲ್ಲೇ ನಾವು ತೊಗೊಳೋದು. ಆ್ಯಕ್ಚುಲಿ ಇದು ಸ್ಟಾರ್ಟ್ ಆದಾಗಿಂದ ನಾವಿಲ್ಲೇ ಗ್ರೋಸರೀಸ್ ಎಲ್ಲ ಶಾಪಿಂಗ್ ಮಾಡೋದು. ಇಲ್ಲಿ dmart ಲ್ಲಿ ಏನಂದರೆ ತುಂಬ ಗ್ರೋಸರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗೂ ಇಲ್ಲೇ ತೊಗೊಳೋದು ಮಂತ್ಲಿ ವೈಸ್ ಬಂದುಬಿಟ್ಟು. ಇಲ್ಲೇನಂದರೆ ನಾವು ಮದುವೆ ಆಗಿ ನಾನು ಬಂದಾಗ ಈ ಥರ dmart ಎಲ್ಲ ಇರಲೇ ಇರಲಿಲ್ಲ, ಜಸ್ಟ್ ಮಾಡ್ಕೊಂಡಿದ್ವು ಅಷ್ಟೇ. ಬಟ್ ಇದು ಸ್ಟಾರ್ಟ್ ಆಗಿದ್ದು ಒಂಥರ ಬೆನಿಫಿಟ್ ಇದೆ ಎಲ್ಲರಿಗೂ ಇಲ್ಲಿ ಬಂದುಬಿಟ್ಟು ಪರ್ಚೇಸ್ ಮಾಡೋದ್ರೆ. dmart ಅಂದ್ರೇ ಆ ಥರ ಅಲ್ವಾ. ಬಟ್ ಗ್ರೋಸರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಒಂಥರ ಕಡ್ಮೆಲೂ ಸಿಗುತ್ತೆ, ತೊಗೋಬೋದು. ಅಂದರೆ ಜಾಸ್ತಿ ತೊಗೊತೀವಿ ಅಷ್ಟೇ, ಬಟ್ ಬಿಲ್ ಮಾತ್ರ ಅದು ಎಷ್ಟಾಗುತ್ತೆ ಅಂತಲೇ ಗೊತ್ತಾಗಲ್ಲ, ಕಡಿಮೆ ಅಂತೀವಿ. ನಾನು ತೋರಿಸ್ತೀನಿ, ನಾನು ಎಷ್ಟು ಶಾಪಿಂಗ್ ಮಾಡಿದೆ ಅಂತ ತೋರಿಸ್ತೀನಿ. ನನ್ನ ಮಗ ಅವ್ನು ಇಲ್ಲಿ ಕರ್ಕೊಂಡು ಬಂದ್ರಂತೂ ಅವನದೇ ಆಟಗಳು, ಅವನಿಗೆ ಅದು ಇದು ನನಗೆ ಆಟ ಆಡಿಸು ಅಂತ ಕೇಳ್ತಾನೆ ಇರ್ತಾನೆ. ಅದರ ಆಲ್ರೆಡಿ ಆರ್ಡರ್ ಮಾಡಿಕೊಂಡು ಅವನು ಹೇಳ್ತಾ ಇದ್ದ, ಅಪ್ಪ ನನಗೆ ಕಾರಲ್ಲಿ ಆಟ ಆಡಿಸ್ಬೇಕು ಮತ್ತು ಮೇಲ್ಗಡೆ ಎಲ್ಲ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದ. ಆಲ್ರೆಡಿ ಟೈಮ್ ಆಗೈತೆ ಅಂತ ಅವರಪ್ಪ ಕರ್ಕೊಂಡು ಹೋಗ್ತಾಯಿದ್ರು. ನನ್ನ ಮಾತಂತೂ ಅವ್ನು ಕೇಳೋದೇ ಇಲ್ಲ, ನಾನು ಏನು ಹೇಳಿರುವೆ ಅವರಪ್ಪ ಹೇಳಿದ್ರೆ ಮಾತ್ರ ಕೇಳೋದು ಅವನು.
ನೋ ಬುಜ್ಜಿ.
ಇನ್ನೇನು ಹೊರಟ್ವಿ dmart ಲ್ಲಿ ಶಾಪಿಂಗ್ ಮಾಡಿಕೊಂಡು ನಾನು ಮತ್ತೆ ನಾನು ಸಿಗ್ತೀನಿ. ನಾನು ಎಷ್ಟು ಶಾಪಿಂಗ್ ಮಾಡಿದೆ ಅಂತಲೂ ತೋರಿಸ್ತೀನಿ ನಾನಲ್ಲಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಬರೋಣ.
ಇನ್ನೇನು ಗ್ರೋಸರೀಸ್ ಎಲ್ಲ ತೊಗೊಂಡ್ಬಿಟ್ಟು ಆಚೆ ಬಂದ್ವಿ. ಇಲ್ಲೇ ಆಗೋಗ್ಬಿಡ್ತು ನಮ್ಗೆ. ನನಗಂತೂ ಓಡಾಡಿ ಓಡಾಡಿ ಕಾಲೇ ನೋವಾಗೋಗ್ಬಿಡ್ತು. ಒಂದು 8:30ನೇ ಆಗೋಯ್ತು ನಾವೆಲ್ಲ ತೊಗೊಳೋಷ್ಟೇ. ನಾನು 6:30ಗೆ ಒಳಗಡೆ ಹೋಗಿದ್ದು ಆ್ಯಕ್ಚುಲಿ ಬಂದುಬಿಟ್ಟು ಮತ್ತೆ 8:30 ಆಗೋಯ್ತು ನಾನು ಹೊರಗಡೆ ಬರೋ ಅಷ್ಟೊತ್ತಿಗೆ. ಅದು ಇದು ಅಂತ ತೊಗೊಳೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಮತ್ತು ಇನ್ನೇನೋ ಬಿಲ್ ಮಾಡಿಸ್ಕೊಂಡು ಬಿಲ್ ಕೌಂಟರಲ್ಲಿ ನಂತರ ನನ್ನ ಮಗ ಪಾಪ್ಕಾರ್ನ್ ಕೊಡ್ಸು ಅಂತ ಅಂದ. ಅವನಿಗೆ ಇದೆಲ್ಲ ಸುಮ್ಮನೆ ಏನಕ್ಕೆ ಬೇಡ ಅಂತ ಕರ್ಕೊಂಡು ಬರ್ತಾ ಇದ್ದೀನಿ. ನಂತರ ಇನ್ನೇನು ಇಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ನಂತರ ಇನ್ನೇನು ಮನೆಗೆ ಬಂದು ಹೇಳಿನಲ್ವ, ಸಾಂಬಾರಿಗೆ ಆಲ್ರೆಡಿ ನಾನು ಕಾಳೆಲ್ಲ ಬೇಯಿಸಿ ಇಟ್ಟೋಗಿದ್ದೆ. ಅದಕ್ಕೆ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡಿಬಿಟ್ಟು ಸಾಂಬಾರನ್ನ ಮಿಕ್ಸಿಗೆ ಆಲ್ರೆಡಿ ರೆಡಿ ಮಾಡಿ ಇಟ್ಟೋಗಿದ್ದೆ ಸಾಂಬಾರಿಗೆ. ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಇನ್ನೇನು ಸಾಂಬಾರು ಆಗೋಯ್ತು. ತಿನ್ನೋದು ಒಂದೇ ಊಟನ. ಬಟ್ ನನಗೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ತಿನ್ಕೊಂಡು ಬಂದಿದ್ವಲ್ಲ, ಅವಾಗ ಹೊಟ್ಟೆ ಹಸಿಲಿಲ್ಲ. ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಟ್ಕೊಟ್ಬಿಟ್ಟು ನಾನು ನಿಧಾನಕ್ಕೆ ತಿನ್ಕೊಳೋಣ ಇದೆಲ್ಲ ಎತ್ತಿಟ್ಬಿಟ್ಟು ಅಂತ ನಾನು ಶಾಪಿಂಗ್ ಮಾಡಿರೋದೆಲ್ಲವ ಎತ್ತಿಟ್ಕೊಂಡು ಆಮೇಲೆ ತಿನ್ನೋಣ ಅಂತ ಸುಮ್ಮನೆ ಅದೇ. ಇನ್ನೇನು ಸಾಂಬಾರಿಗೆ ಕಾಳು ರೆಡಿ ಮಾಡಿದೆ. ಆ್ಯಕ್ಚುಲಿ ಇವತ್ತು ಬಂದುಬಿಟ್ಟು ಕಾಳು ಸಾಂಬಾರನ್ನ ರೆಡಿ ಮಾಡಿದ್ದೆ. ನೋಡಿ, ನಮ್ಮ ಮನೆಯವರು ಎತ್ತಿಡ್ತಾಯಿದ್ರು. ಸಪ್ರೇಟ್ ಮಾಡಿ ನಾನು ಎಲ್ಲ ಎತ್ತಿಡು ಅಂತಂದೆ. ನನಗಂತೂ ಗೊತ್ತಿಲ್ಲ, ನೀನು ಎತ್ತಿಟ್ಕೊ ಅಂತ ಅವರು ಹೊರಟ್ರು ಊಟ ತಿಂದ್ಬಿಟ್ಟು. ನೋಡಿ, ನಾನು ಶಾಪಿಂಗ್ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬಿಲ್ ರೀ ನೋಡಿ, 4407 ಆಗಿದೆ ಒನ್ ಮಂತ್ಲಿ ನಮ್ಮದು ಗ್ರೋಸರಿ ಶಾಪಿಂಗ್. ಆ್ಯಕ್ಚುಲಿ ಒಂದು 5000 ಆಗುತ್ತೆ. ಬಟ್ ನಮಗೆ ಅದು ಇದು ಇನ್ನೂ ನನಗೆ ತರೋದೆಲ್ಲ ಬಾಕಿ ಇತ್ತು. ಬಟ್ ಇಷ್ಟೇ ತೊಗೊಂಡು ಬಂದಿದ್ದು. ನೋಡಿ, ಜಸ್ಟ್ ಇಷ್ಟು ತೊಗೊಂಡು ಬಂದ್ರೇ ಎಷ್ಟು ಆಗೋಗ್ಬಿಡುತ್ತೆ. ಅದು ಏನಕ್ಕೆ ಅಷ್ಟೊಂದು ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಬಟ್ಟು ಇನ್ನೇನು ತೊಗೊಳ್ಳೇಬೇಕು, ಎಲ್ಲ ರೇಟ್ ಆಗಿಬಿಟ್ಟಿದೆಯಲ್ಲ, ಏನೂ ಮಾಡೋಕ್ಕಲ್ಲ. ನೋಡಿ, ಮುದ್ದೆ ಮಾಡಿದೆ, ಅದೆಲ್ಲ ಆಮೇಲೆ ಎತ್ತಿಟ್ಕೊಳೋಣ ಅಂದ್ಕೊಂಡು ಹೋಯ್ತು. ಅವರಿಗೆಲ್ಲ ಊಟಕ್ಕೆ ಇಟ್ಕೊಟ್ಟು ನಂತರ ಇಲ್ಲೆಲ್ಲ ರೆಡಿ ಎತ್ತಿಟ್ಕೊಂಬಿಡೋಣ ಅಂತ ಎತ್ತಿಡ್ತಾ ಇದ್ದೆ. ನನಗೆ ಆಲ್ರೆಡಿ ತಲೆನೋವು ಬಂತು, ಹೆಂಗೆ ಎತ್ತಿಡೋದು ಇದೆಲ್ಲ ತೊಗೊಂಬಂದ್ಬಿಡೋದು. ಬಟ್ ಅದೆಲ್ಲ ಆವ ಪ್ಲೇಸಿಗೆ ಎತ್ತಿಡೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ನನಗಂತೂ ಇದೊಂದು ತಲೆನೋವು. ಬಟ್ ಏನು ಮಾಡೋಕ್ಕಲ್ಲ, ಆವಾವ ಪ್ಲೇಸಿಗೆ ಎತ್ತಿಟ್ಬಿಟ್ರೇ ಸಮಾಧಾನ ಅನ್ನೋದಾಗೋದು. ನಾನು ನೆಕ್ಸ್ಟ್ ಡೇ ಮಾಡ್ಕೊಳೋಣ ಬಿಡು ಅಂತ ಅಂದ್ಕೊಂಡೆ, ಬಟ್ ನನಗೆ ಟೈಮ್ ಇರಲಿಲ್ಲ. ಅದು ಇದು ಆವತ್ತಿಂದ ಅವತ್ತು ಮತ್ತೆ ನೀಟಾಗೆಲ್ಲ ಎತ್ತಿಟ್ಕೊಂಡ್ಬಿಟ್ರೆ ನಾನು ಟೈಮ್ ಏನಂದರೆ ಈ ಥರ ಮ್ಯಾನೇಜ್ ಮಾಡ್ಕೊತೀನಿ. ಬಟ್ ಈ ಥರ ಏನಾದರೂ ತೊಗೊಂಬಂದರೆ ಎತ್ತಿಡೋದಿದ್ದರೆ ಒಂದೇ ಸತಿ ಎತ್ತಿಟ್ಬಿಡ್ತೀನಿ. ಬಟ್ ಇನ್ನೊಂದು ದಿನಕ್ಕೆ ನಾನು ಹಾಗೆ ಉಳಿಸ್ಕೊಳೋದಿಲ್ಲ, ಎಲ್ಲ ಎತ್ತಿಟ್ಬಿಟ್ಟು ನಾನು ಕೆಲಸನ ಮಾಡ್ಕೊತೀನಿ. ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಗಂಟೆ ಬಟ್ ಬರೀ ಇದನ್ನೆಲ್ಲ ಎತ್ತಿಟ್ಟಿದ್ದೀನಿ. ಇದೇನಕ್ಕೆ ಅಷ್ಟೊತ್ತಾಯಿತು ಗೊತ್ತಿಲ್ಲ, ಅಲ್ಲೇ ಸಾಕಾಗಿ ಹೋಗ್ಬಿಟ್ಟಿತ್ತು. ಮಲ್ಕೊಳ್ಳೋಣ ಅನ್ನಿಸ್ತು. ಅಯ್ಯೋ, ಇದೆಲ್ಲ ಎತ್ತಿಟ್ಬಿಟ್ರೆ ನನಗೆ ಕೆಲಸ ಒಂದು ಆಗಿಬಿಟ್ರೆ ಸಮಾಧಾನ, ಇಲ್ಲಾಂದರೆ ಹಾಗೆ ಕೆಲಸ ಉಳ್ಕೊಂಬಿಟ್ರೆ ನಾಳೆ ಎದ್ದು ಅದು ಇದು ಅನ್ನಿಸ್ತಾ ಇರುತ್ತೆ. ಸೊ ಹಾಗೆ ಎಲ್ಲ ನೀಟಾಗಿ ಒಂದ್ಸತಿ ಎತ್ತಿಟ್ಬಿಟ್ಟು ಮಲ್ಕೊಂಬಿಡೋಣ ಕೆಲಸ ಮಾಡ್ಕೊಂಡು ಅಂತ. ಇನ್ನೇನೆಲ್ಲ ಎತ್ತಿಟ್ಟಿದ್ದು ಆಗೇ ಹೋಯ್ತು ಎಲ್ಲ.
ಇನ್ನೇನು
ನಾವಂದರೆ ಎಷ್ಟು ಬಿಲ್ ಮಾಡಿರ್ತೀವಿ, ಬಟ್ ನಾನು ಇಷ್ಟೇ ತೊಗೊಂಡು ಬಂದಿರೋದು ಅನ್ನಿಸ್ಬಿಡುತ್ತೆ. ಅಷ್ಟು <laughs> ಬಿಲ್ ಮಾಡಿರ್ತೀವಿ, ಬಟ್ ತೊಗೊಂಬಂದಾದ್ಮೇಲೆ ಇಷ್ಟೇನಾ ತೊಗೊಂಬಂದಿದ್ದು ಅನ್ನಿಸ್ಬಿಡುತ್ತೆ. ಇನ್ನೇನು ಇದೆಲ್ಲ ಆಗೋಯ್ತು ಎತ್ತಿಟ್ಟಿದ್ದೆಲ್ಲ. ಬಟ್ ಇಲ್ಲಿ ಕ್ಲೀನ್ ಮಾಡೋದಿತ್ತಲ್ವ, ಫಸ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ನೈಟೇ ಎಲ್ಲ ಒಂದ್ಸತಿ ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಮಲ್ಗೋದು ಏನಿದ್ರೂ. ಮಾರ್ನಿಂಗ್ ನೀಟಾಗಿ ಒಂದ್ಸತಿ ಗುಡಿಸ್ಕೊಂಬಿಡೋಣ ಅಂತ ನೈಟ್ ಒಂದ್ಸತಿ ನೀಟಾಗಿ ಕಸ ಗುಡಿಸ್ಬಿಟ್ಟು ನಾನು ಮಲ್ಕೊಳೋದು. ಫಸ್ಟೆಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಹಾಸ್ಕೊಳ್ತಾ ಇದ್ದೆ. ಅದೆಲ್ಲ ಆದಮೇಲೆ ಕಸ ಗುಡಿಸ್ಕೊಂಬಿಡೋಣ ನಿಧಾನಕ್ಕೆ ಅಂತ ಏನಂದರೆ ನನಗೆ ನೆಕ್ಸ್ಟ್ ಡೇ ಸ್ವಲ್ಪ ಸ್ಕೂಲು ಬೇಗನೆ ಇತ್ತು.
ಮತ್ತೆ ಏನಂದರೆ.
ಫಸ್ಟ್ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ ಡೇ ಆದರೆ ನನಗೆ ಲೇಟಾಗಿ ಎದ್ಬಿಟ್ರೆ ಅದೊಂದು ಕಷ್ಟ, ಕೆಲಸನೇ ಆಗೋದೇ ಇಲ್ಲ. ಸೊ ಹಾಗಾಗಿ ಇವತ್ತೇ ಎಲ್ಲ ನೀಟಾಗಿ ಕಸ ಗುಡಿಸ್ಬಿಟ್ಟು ಬೆಡ್ ಸ್ಪ್ರೆಡೆಲ್ಲ ಹಾಕ್ಕೊಂಡ್ಬಿಟ್ರೆ ಮಾರ್ನಿಂಗ್ ಬೇಕಾದ್ರೆ ನೆಲ ಒರೆಸ್ಕೊಂಡ್ಬಿಟ್ಟು ಸಿಂಪಲಾಗಿ ಎಲ್ಲ ಮಾಡ್ಕೊಂಬಿಟ್ಟು ಹೋಗ್ಬೋದು ಅಂತ ನಾನು ಫಸ್ಟೆಲ್ಲ ಎಷ್ಟೇ ಹೊತ್ತಾಗಲಿ ಕೆಲಸ ಒಂದು ನನಗೆ ಆಗಿಬಿಡ್ಬೇಕು, ಇಲ್ಲಾಂದರೆ ಒಂಥರ ಸಮಾಧಾನನೇ ಇಲ್ಲ, ಮಲಗೋದು ನಿದ್ದೆನೇ ಬರೋಲ್ಲ, ಆ ಥರ ಆಗಿಬಿಡುತ್ತೆ. ಯಾವಾಗಿದ್ರೂ ಕೆಲಸ ನಾವೇ ಮಾಡ್ಕೋಬೇಕಲ್ವ, ಒಂದಸ್ತಿ ಇವಾಗ ಏನು ಮಾಡ್ಕೊಂಡ್ಬಿಟ್ಟು ನೀಟಾಗಿ ಮಲ್ಕೊಂಬಿಡೋಣ ಅಂತ, ಎಲ್ಲ ಹಾಗೆ ಬಿಡೋದು ಬೇಡ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನೇನು ನೋಡಿ ಕಸ ಎಲ್ಲ ಗುಡಿಸ್ಬಿಟ್ಟು ಇದೆಲ್ಲ ಆಗಿಬಿಟ್ರೆ ನನ್ನ ಕೆಲಸ ಹಾಲಿಂದ ಏನಿದೆಯೋ ಅದು ಮುಗ್ದೇ ಹೋಗುತ್ತೆ. ಇನ್ನೇನು ಎಲ್ಲ ಎತ್ತಿಟ್ಟೆ ನೋಡಿ, ಅದು ಎಷ್ಟು ಕಾಮಿಡಿ ಇದೆ ಅಲ್ವಾ ಆ ವೀಡಿಯೋ ಬಂದುಬಿಟ್ಟು. ಇನ್ನೇನು ನಂತರ ಕಸ ಎಲ್ಲ ಗುಡಿಸ್ಕೊಂಡು ನನಗೆ ಅಡುಗೆ ಮನೇಲಂತೂ ಸಖತ್ತು ಕೆಲಸ ಇದೆ. ನಾನು ಸಾಂಬಾರೆಲ್ಲ ಮಾಡಿಟ್ಟು ಹಾಗೆ ಬಿಟ್ಟಿದ್ದೀನಿ, ಏನೂ ಕ್ಲೀನ್ ಮಾಡಿಲ್ಲ, ಪಾತ್ರೆನೂ ತೊಳಿಲಿಲ್ಲ. ಫಸ್ಟ್ ಹಾಲೆಲ್ಲ ಒಂದು ಸತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗಿ ಮತ್ತೆ ಆ ಕಿಚನಲ್ಲಿ ಕ್ಲೀನ್ ಮಾಡ್ಕೊಳೋಣ ಅಂತ ಫಸ್ಟ್ ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ಕಿಚನ್ನಿಗೆ ಹೊರಟೆ. ನೋಡಿ ಎಷ್ಟು ಗಲೀಜು ಮಾಡಿದ್ದೀನಿ ಅಂದರೆ ಪಾತ್ರೆಗಳಂತೂ ಎಷ್ಟು ಅಷ್ಟೊಂದು ಬಿದ್ದಿದ್ದಾವೆ ನೋಡಿ. ಗ್ಯಾಸ್ ಹತ್ರ ಹೆಂಗೆ ಮಾಡಿದ್ದೀನಿ ಮುದ್ದೆ ಮಾಡಿಬಿಟ್ಟು. ಇನ್ನೇನು ಇದೆಲ್ಲ ಒಂದು ಪ್ಲೇಸಿಗೆ ಯಾವ ಪ್ಲೇಸಿಗೆ ಎತ್ತಿಟ್ಬಿಟ್ರೆ ಸಮಾಧಾನ. ನೋಡಿ ಈಗ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲೂ ಒಂದು ನೋಡಿ ಈ ಥರ ಕಾಳು ಸಾಂಬಾರೆಲ್ಲ ಮಾಡಿರಂತೂ ಎಷ್ಟು ಪಾತ್ರೆಗಳಾಗ್ಬಿಡ್ತವೆ ಅಂದರೆ, ಸಿಂಪಲ್ ಸಾಂಬಾರು ಮಾಡಿದ್ರೆ ಏನು ಪಾತ್ರೆಗಳೇ ಆಗಲ್ಲ. ಈ ಥರ ಬಸ್ಸಾರು ಆ ಥರ ಎಲ್ಲ ಮಾಡಿಬಿಟ್ರಂತೂ ಬೇಡವೇ ಬೇಡ, ಅಷ್ಟು ಪಾತ್ರೆಗಳಾಗ್ಬಿಡುತ್ತೆ. ಅದು ಏನಕ್ಕೋ ನಾನು ಒಬ್ಬಳೇ ಆ ಥರ ಪಾತ್ರೆಗಳು ಮಾಡ್ಕೊತೀನೋ ಎಲ್ಲರೂ ಮಾತು ಮಾಡ್ಕೊತಾರೋ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಸಖತ್ತು ಪಾತ್ರೆಗಳು ಮಾಡಿಬಿಡ್ತೀನಿ.
ಇನ್ನೇನು ಊಟ ಮಾಡೋಣ ಅಂತ ಇಟ್ಕೊತಿದ್ದೆ. ಆಲ್ರೆಡಿ ಟೈಮೇ ಆಗೋಗಿತ್ತು, 10:30ನೇ ಆಗೋಯಿತು. ನನಗೆ ಊಟನೇ ಮತ್ತೆ ಊಟ ಮಾಡೋಣ ಅಂತ ಇಟ್ಕೊಂಡೆ. ನೋಡಿ, ಬಸ್ಸಾರು, ಮುದ್ದೆ, ಕಾಳು ಪಲ್ಯ ಇದೆ. ಬಟ್ ನನಗೆ ಯಾಕೋ ಊಟನೇ ಸೇರಲಿಲ್ಲ. ಒಂದು ಸ್ವಲ್ಪ ತಿಂದೆ, ಬಟ್ ಯಾಕೋ ಸೇರಿಲ್ಲ. ಆಲ್ರೆಡಿ ಒಂಥರ ಮುದ್ದೆ ಎಲ್ಲ ತಣ್ಣಗಾಗ್ಬಿಟ್ಟಿತ್ತು, ತಿನ್ನೋಕ್ಕೆ ಸೇರಿಲ್ಲ. ಒಂದು ಸ್ವಲ್ಪ ತಿಂದ್ಬಿಟ್ಟು ಎಲ್ಲ ಎಸ್ದೆ, ತಿನ್ನೋಕ್ಕಾಗಲಿಲ್ಲ ಇನ್ನೇನು ಅಂತ. ಆಲ್ರೆಡಿ 10:30ನೇ ಆಗೋಗ್ಬಿಟ್ಟಿತ್ತು, ಊಟನೇ ಸೇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ತಿಂದ್ಕೊಂಡು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಒಬ್ಬಳೇ 10:30, 10:30ಗೆ ತಿನ್ಕೊಂಡು ಕುಂತಿದ್ದೀನಿ ನೋಡಿ. ನಮ್ಮ ಮನೆಯವ್ರು ಹೇಳಿದ್ರು ಊಟ ತಿನ್ನು ಬಾ ಅಂತ ನನ್ನ ಜೊತೆಗೆ. ಬಟ್ ನನಗೆ ಯಾಕೋ ತಿನ್ನೋಕ್ಕೆ ಒಂಥರ ಯಾಕೋ ಹೊಟ್ಟೆನೇ ಹಸಿತಿರ್ಲಿಲ್ಲ. ಆಮೇಲೆ ತಿಂದರೆ ನೋಡಿ ಒಂದು ಸ್ವಲ್ಪನೇ ತಿಂದಿದ್ದು, ಎಲ್ಲ ಎಸ್ಬಿಟ್ಟೆ. ಏನೇನು ಸ್ವಲ್ಪ ಕೆಲಸ ಮಾಡಿಬಿಟ್ಟು ಮಲ್ಕೊಳೋಣ ಅಂತ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಬಂದೆ. ಮತ್ತು ಬೆಳಗ್ಗೆ ಆದರೆ ನನಗೆ ಕೆಲಸ ಮಾಡೋಕ್ಕಾಗೋಲ್ಲ ಅಡುಗೆ ಮನೆಗೆ. ಫಸ್ಟ್ ನೀಟಾಗಿ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಸಮಾಧಾನ. ಬೆಳಗ್ಗೆ ಜಾಸ್ತಿ ಯಾವುದೇ ಹಾಫ್ ಆನ್ ಅವರ್ ಆಗಿಬಿಡುತ್ತೆ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ನೈಟೇ ಎಷ್ಟೊತ್ತೇ ಆಗಲಿ, ಬೇಕಾದ್ರೆ 12 ಗಂಟೆ ಆದರೂ ಒಂದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟೆ ನಾನು ಮಲಗೋದು. ಇವತ್ತು ಈ ಥರ ಆಚೆ ಏನಾದರೂ ಹೋದರೆ ಲೇಟಾದರೂ ಕೆಲಸ ಮಾಡೇ ಮಲಗೋದು. ಮಿಕ್ಕಿದ ಟೈಮಲ್ಲೆಲ್ಲ ಏನು ಅಷ್ಟು ಲೇಟ್ ಆಗೋಲ್ಲ, ಒಂದು 9:30 ಅಷ್ಟೊತ್ತಿಗೆ ಮಲ್ಕೊಂಬಿಡ್ತೀನಿ. 10 ಅಷ್ಟೊತ್ತಿಗೆ ಕೆಲಸ ಮಾಡಿಬಿಟ್ಟು ಮಲ್ಕೊಳೋದೆ. ಬಟ್ ಈ ಥರ ಏನಾದರೂ ಆಚೆ ಹೋಗ್ಬಿಟ್ಟು ಬಂದರೆ ಲೇಟ್ ಆದರೆ ಕೆಲಸ ಮುಗಿಸ್ಕೊಂಡೆ ನಾನು ಮಲಗೋದು. ಇನ್ನೇನು ಕಿಚನ್ ಹಂಗೆ ಅಲ್ವಾ, ಹೆಣ್ಮಕ್ಳಿಗೆ ಒಂಥರ ಸಮಾಧಾನನೇ ಆಗ್ತಿರಲ್ಲ, ಆಗಲ್ಲ. ಎಲ್ಲ ಅದೇ ಥರ ಕೆಲಸ ಬಿಟ್ಟೋಗ್ಬಿಟ್ಟು ಮಲ್ಕೊಂಬಿಟ್ರಂದ್ರೆ ನನಗಂತೂ ಸಮಾಧಾನ ಆಗಲ್ಲ. ನಿಮಗೇನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಕಿಚನಲ್ಲಿ ಕೆಲಸ ಆಗಿಲ್ಲ ಆಗ್ದಲೇ ಮಲ್ಕೊಂಡ್ರೆ. ಮಾತ್ರ ಪಾತ್ರೆಗಳು ಜಾಸ್ತಿ ಇದ್ದಾವೆ, ಪಾತ್ರೆಗಳು ತೊಳ್ಕೊಂಬಿಡೋಣ ಅಂತ ಫಸ್ಟ್ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಂಡು ಆಮೇಲೆ ಪಾತ್ರೆ ತೊಳ್ಕೊಳ್ಳೋಣ ಅಂತ. ಏನೇನೋ ಓಕೆ, ಅದು ಆಗೋಯ್ತು. ಗ್ಯಾಸ್ ನೋಡಿ ಎಷ್ಟು ಗಲೀಜು ಮಾಡಿದ್ದೀನಿ. ಫಸ್ಟ್ ಇದನ್ನು ನೀಟಾಗಿ ಒಂದು ಸತಿ ತೊಳೆದ್ಬಿಡೋಣ ಉಜ್ಜಿಬಿಟ್ಟು ಅಂತ. ಆ್ಯಕ್ಚುಲಿ ಮಾರ್ನಿಂಗ್ ಪೂಜೆ ಬೇರೆ ಮಾಡಬೇಕಿತ್ತು ನಾನು. ಸೊ ಹಾಗಾಗಿ ಇದೆಲ್ಲ ನೀಟಾಗಿ ಪೂಜೆ ಮಾಡಬೇಕು ಅಂದರೆ ನನಗೆ ಸಿಂಕೆಲ್ಲ ನೀಟಾಗಿ, ಆ್ಯಕ್ಚುಲಿ ಅಲ್ಲೇ ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದಲ್ವ, ಒಂದು ಸತಿ ನೀಟಾಗಿ ಉಜ್ಜಿಬಿಟ್ಟು ನೀಟಾಗಿ ನಾನು ಸಿಂಕ್ ಹತ್ರ ದೇವ್ರ ಸಾಮಾನು ಇಟ್ಕೊಂಡು ತೊಳೆಯೋದು. ಅಂದರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ನೀಟಾಗಿ ಸೋಪ್ ಹಾಕಿ ನೀಟಾಗಿ ಉಜ್ಜಿಬಿಟ್ಟು ತೊಳಿಲಿಲ್ಲ ಅಂದರೆ. ಇನ್ನೇನು ನಾನು ಗ್ಯಾಸ್ ಹತ್ರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ, ನೀರು ಹಾಕ್ಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು ಪಾತ್ರೆ ತೊಳೆದು ಮತ್ತು ಇನ್ನೇನು ಕಿಚನ್ ಹತ್ರ ಎಲ್ಲ ಕ್ಲೀನ್ ಆಯಿತು. ಇನ್ನೇನು ಪಾತ್ರೆ ತೊಳೆಯೋದಕ್ಕೂ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ನಾನು ಅದೇ ಹಾಕ್ಕೊಂಡಿದ್ನಲ್ಲ, ಮತ್ತೆ ಪಾತ್ರೆ ತೊಳೆದ್ರೆಲ್ಲ ಡ್ರೆಸ್ ಜಾಸ್ತಿ ಗಲೀಜಾಗಿಬಿಡುತ್ತೆ ಅಂತ ನಾನು ಮಾಮೂಲಿ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ನಂತರ ಕೆಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಕೆಳಗಡೆನೂ ನಾನು ಆ್ಯಕ್ಚುಲಿ ಮಾಪಲ್ಲೆಲ್ಲ ಏನು ಒರೆಸ್ಕೊಳಲ್ಲ ಆ ಥರ ಎಲ್ಲ. ಸ್ವಲ್ಪ ಅದು ಇದು ಇಟ್ಟಿರ್ತೀನಲ್ಲ ಐಟಮ್ಸ್ಗಳು, ನೀಟಾಗಿ ಒಂದು ಸತಿ ಕೈಯಲ್ಲಿ ಒರೆಸ್ಕೊಂಡ್ರೆ ಸಮಾಧಾನ.
ಇನ್ನೇನು ಪಾತ್ರೆನೂ ಆಗೋಯ್ತು, ಕಿಚನ್ ಅಂತೂ ನೀಟಾಗಿ ಕ್ಲೀನ್ ಆಯಿತು. ಆಲ್ರೆಡಿ ಒಂದು 10:30, 10:45 ಆಗೋಯ್ತು ನನಗೆ ಕೆಲಸ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಎಲ್ಲ ಐಟಮ್ಗಳು ಗ್ರೋಸರೀಸ್ ಎಲ್ಲ ಎತ್ತಿಟ್ಟೆ, ಕೊಂಡೆ, ಕಿಚನ್ನು ಕ್ಲೀನ್ ಆಯಿತು. ಲೈಟೆಲ್ಲ ಆಫ್ ಮಾಡಿಕೊಂಡು ನಾನು ಮತ್ತೆ ನಾನು ನಾಳೆ ಸ್ಯಾರಿ ಹಾಕೋಬೇಕಿತ್ತು. ಸೊ ಹಾಗಾಗಿ ಸ್ಯಾರಿ ಎಲ್ಲ ಏನು ಎತ್ತಿಟ್ಟೇ ಇರಲಿಲ್ಲ. ಆ್ಯಕ್ಚುಲಿ ಇವತ್ತು ಫ್ರೈಡೇ ಹಾಲಿಡೇ ಇತ್ತು, ಬಟ್ ನನಗೆ ಯಾಕೋ ಮೂಡೇ ಸ್ಯಾರಿ ಹಾಕೊಳ್ಳೋದು ಏನು ಹಾಕೊಳ್ಳೋದು ಅಂತ ಅನ್ನಿಸ್ತಾಯಿತ್ತು. ನೋಡಿ ಎಷ್ಟು ಸ್ವೆಟ್ಟಾಗಿದ್ದೀನಿ, ಆ ಪಾತ್ರೆ ತೊಳೆದು ಅಂತ ನೋಡಿ ಹೆಂಗೆ ಕಾಣ್ತಾ ಇದ್ದೀನಿ ಅಂತ. ನಂತರ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೊರಟೆ. ಸ್ಯಾರಿ ಯಾವ್ದು ಹಾಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಅದು ಇದು ತಲೆನೋವು ನನಗೆ, ಸ್ಯಾರಿ ಅಂದರೆ ತಲೆನೋವು. ಯಾವ್ದು ಉಟ್ಕೊಳ್ಳೋಣ ಏನು ಅಂತ ಅನ್ನಿಸ್ಬಿಡುತ್ತೆ. ಒಂದಾಗ್ತದೆ, ಅದನ್ನು ತೆಗೆದು ಇದನ್ನು ತೆಗೆದು ನೋಡ್ತಾ ಇದ್ದೀನಿ ಯಾವ್ದು ಉಟ್ಕೊಂಡು ಹೋಗೋಣ ನಾಳೆ ಅಂತ. ನನಗೇನಂದರೆ ಈ ಥರ ನೈಟ್ ಎತ್ತಿಟ್ಬಿಟ್ರೆ ಸ್ಯಾರಿ ಏನಾದ್ರೂ ಮಾರ್ನಿಂಗ್ ಸ್ಯಾರಿ ಉಟ್ಕೊಂಡು ಹೋಗಬೇಕು ಅಂದರೆ ನೈಟೆಲ್ಲ ನೀಟಾಗಿ ಜೋಡಿಸಿ ನಾನು ಎತ್ತಿಡೋದು. ಇಲ್ಲ ಅಂದರೆ ಮಾರ್ನಿಂಗ್ ಆದರೆ ಆಗೋದೇ ಇಲ್ಲ, ಈಗ ಕನ್ಫ್ಯೂಸ್ ಆಗಿಬಿಡುತ್ತೆ, ಅದು ಇದು ಉಟ್ಕೊಳಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನು ನೈಟ್ ಏನಿದ್ರು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಸ್ಯಾರಿ ಉಟ್ಕೋಬೇಕು ಅಂದರೆ. ನಂತರ ನಮಗೆ ಡ್ಯಾನ್ಸ್ ಇತ್ತು ಪ್ರೋಗ್ರಾಮು, ಅದಕ್ಕೆ ನಾನು ಜೀನ್ಸ್ ಹಾಕೋಬೇಕಿತ್ತು. ಎಲ್ಲ ಎತ್ತಿಟ್ಕೊತಾ ಇದ್ದೆ ಯಾವ ಜೀನ್ಸ್ ತಗೊಳ್ಳೋಣ ಅಂತ. ಆ್ಯಕ್ಚುಲಿ ನಾನು ಟೀಚರ್ಸ್ ಡೇದು ವ್ಲಾಗ್ನ ನಾನು ಶೇರ್ ಮಾಡ್ತೀನಿ, ಇಲ್ಲಿ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಬಟ್ ಲೆಂತಿ ವೀಡಿಯೋ ಆಗಿಬಿಡುತ್ತೆ ಅಂತ ನಾನಿಲ್ಲಿ ಶೇರ್ ಮಾಡಿಲ್ಲ. ನಾನು ಟೀಚರ್ಸ್ ಡೇ ವ್ಲಾಗ್ನ ಬೇಗನೆ ನಾನು ಶೇರ್ ಮಾಡ್ತೀನಿ, ನೀವು ಮಿಸ್ ಮಾಡ್ದಲೇ ನೋಡಿ, ಬೇಗನೆ ಶೇರ್ ಮಾಡ್ತೀನಿ ಯಾವ ರೀತಿ ನಮ್ಮ ಸ್ಕೂಲಲ್ಲಿ ನಾವು ಟೀಚರ್ಸ್ ಡೇನ ಸೆಲೆಬ್ರೇಷನ್ ಮಾಡೀವಿ ಅಂತ. ಇನ್ನೇನು ನಾನು ನೈಟ್ ಇಲ್ಲಿಗೆ ನಾನು ವೀಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. ನಾನು ಕಂಟಿನ್ಯೂಷನ್ ಮಾಡೋಕ್ಕಾಗಲಿಲ್ಲ, ನನ್ನ ವೀಡಿಯೋನ ಲೆಂತಿ ಆಗಿಬಿಡುತ್ತೆ ಅಂತ. ಇನ್ನೇನೆಲ್ಲ ಒಂದು ಸತಿ ಎತ್ತಿಟ್ಕೊಂಡು, ಟೈಮ್ ಅಂತೂ ಆಲ್ರೆಡಿ 11 ಆಗೋಗ್ಬಿಟ್ಟಿತ್ತು. ನೀಟಾಗಿ ಬ್ಯಾಗಲ್ಲೆಲ್ಲ ಎತ್ತಿಟ್ಕೊತಾ ಇದ್ದೀನಿ ನಾಳೆ ತೊಗೊಂಡೋಗೋದಕ್ಕೆ. ಜೀನ್ಸ್ ಎಲ್ಲ ರೆಡಿ ಮಾಡಿಕೊಂಡೆ. ಬೇಗನೆ ನಾನು ನನ್ನ ವೀಡಿಯೋನ ನಾನು ಶೇರ್ ಮಾಡ್ತೀನಿ, ಟೀಚರ್ಸ್ ಡೇ ವ್ಲಾಗ್ನ. ನನ್ನ ವೀಡಿಯೋನ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ, ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಾನೆಲ್ಲ ಎತ್ತಿಟ್ಬಿಟ್ಟು ನೋಡಿ ಟೈಮ್ನ ತೋರಿಸ್ತೀನಿ. ಆಲ್ರೆಡಿ 11 ಗಂಟೆ ಆಗೋಗಿದೆ. ನನಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ 11 ಗಂಟೆ ಆಗಿದೆ. ಅಪ್ ಟು ನಾನು 5:30ಯಿಂದ ನಾನು ಕೂತೇ ಇಲ್ಲ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Good night.